ಪೀಳಿಗೆಗೋಸ್ಕರ ಆದರೂ SIT ಅವರು ಇದನ್ನು ಕ್ಲೀನ್ ಮಾಡಲೇಬೇಕು. ಎಲ್ಲಿ ತನಕ ಆ ಅನಾಮಿಕ ಇಲ್ಲ ಬೇರೆ ಬೇರೆ ಹೊಸ ಹೊಸ ಜನರು ಬಂದು ಕಂಪ್ಲೇಂಟ್ ಕೊಡ್ತಾ ಇದ್ದಾರೆ, ಅದೆಲ್ಲವನ್ನು ತೆಗೆದು ಅದು ಆ ಜಾಗ ಇವತ್ತು ಈ ಅತ್ಯಾಚಾರಿಗಳಿಂದ ಅಪವಿತ್ರ ಆಗಿದೆ. ಎಲ್ಲ ಬಾಡಿಗಳನ್ನು ಹೊರಗಡೆ ತೆಗೆದು ಆ ಜಾಗವನ್ನು ಪವಿತ್ರ ಮಾಡುವಂಥ ಕೆಲಸ ಈ SIT team ಮತ್ತು ಮಾನ್ಯ ಸಿದ್ದರಾಮಯ್ಯ ಅವರ ಸರ್ಕಾರ ಮಾಡಲೇಬೇಕು. ಮಾಡದಿದ್ದರೆ ಈ ಮಣ್ಣಿಗೆ, ಭಾರತಾಂಬೆಗೆ ಶಾಪ ಆಗ್ತದೆ ಇದು. ಯಾಕಂತೇಳಿದರೆ ಅದು ಧರ್ಮಸ್ಥಳ, ಅದು ಪುಣ್ಯಸ್ಥಳ, ಅದು ನ್ಯಾಯಸ್ಥಳ, ಅದು ಸತ್ಯಸ್ಥಳ, ಅದು ನಮ್ಮ ಅಸ್ಮಿತೆ ಹಿಂದೂಗಳ, ಸನಾತನ ಹಿಂದೂ ಧರ್ಮದ. ಅದಕ್ಕೋಸ್ಕರ ಹೇಳ್ತಾ ಇದ್ದೇನೆ ನಾನು.
ಎಸ್ ಸರ್, ಕಡೆಯದಾಗಿ ಸತ್ಯಾಸತ್ಯತೆ ಹೊರಬರುತ್ತೆ ಅನ್ನಿಸ್ತಾ ಇದೆಯಾ? ನಮ್ಮ ವೀಕ್ಷಕರಿಗೆ ಏನು ಹೇಳ್ತೀರಾ ಸರ್?
ನಾನು ವೀಕ್ಷಕರಿಗೆ ಹೇಳುವಂಥದ್ದು ಏನಂತ ಹೇಳಿದರೆ, ಸೌಜನ್ಯ ಅನ್ನುವಂಥದ್ದೊಂದು ಶಕ್ತಿ. ಆ ಶಕ್ತಿ ಇವತ್ತು ಏನು ಅಂತ ಹೇಳಿದರೆ, ಈ ಕಲಿಯುಗದಲ್ಲಿ ಆದಷ್ಟು ಬೇಗ ಧರ್ಮಸ್ಥಾಪನೆ ಆಗ್ತದೆ. ಆ ಧರ್ಮಸ್ಥಾಪನೆಯ ಮೂಲ ಕೇಂದ್ರ ಬಿಂದುವೇ ಈ ಸೌಜನ್ಯ ಅನ್ನುವಂಥ ಅಪ್ರಾಪ್ತ ಹೆಣ್ಣು ಮಗಳು, ಅವಳ ಆತ್ಮ. ಅವಳ ಆತ್ಮಕ್ಕೆ ಮಾತ್ರ ಅಲ್ಲ, ಇಡೀ ಆ ಧರ್ಮಕ್ಷೇತ್ರದಲ್ಲಿ ಆದಂಥ ಅದೆಷ್ಟೋ ಆತ್ಮಗಳಿಗೆ ಒಂದು ಮುಕ್ತಿಯನ್ನು ಕೊಡಲಿಕ್ಕೆ ಬಂದಂಥದ್ದು. ಮತ್ತು ಆ ಧರ್ಮಕ್ಷೇತ್ರದಲ್ಲಿ, ಆ ನ್ಯಾಯಪೀಠದಲ್ಲಿ, ಸತ್ಯಕ್ಷೇತ್ರದಲ್ಲಿ ಆದಂಥ ಅನಾಚಾರಕ್ಕೆ ಪೂರ್ಣಾಹುತಿಯನ್ನು ಕೊಡಲಿಕ್ಕೆ ಬಂದಂಥ ಮಗು ಅವಳೇ ದೇವಿ ಶಕ್ತಿ. ಮುಂದಿನ ದಿನಗಳಲ್ಲಿ ಎಲ್ಲರ ದೇವಿಯಾಗಿ ಅವಳು ಮುಂದೆ ನಮ್ಮನ್ನು ನಡೆಸಲಿಕ್ಕೆ ಇರುವಂಥ ಮಗುವಿನ ಆತ್ಮ ಅದು. ಅದಕ್ಕೋಸ್ಕರ ನಾನು ಎಲ್ಲ ಜನರಿಗೆ ಕೈ ಮುಗಿದು ಹೇಳ್ತೇನೆ, ಎಲ್ಲ ಮನೆಗಳಲ್ಲಿ ಎಲ್ಲಿ ತಾಯಿ, ಅಕ್ಕ, ತಂಗಿ, ಅಮ್ಮ, ಅಜ್ಜಿ ಅಂತೇಳಿ ನಾವು ಪೂಜೆ ಮಾಡುವಂಥ ಆ ತಾಯಿಯಂದ್ರಿಗೆ ಗೌರವ ಸಿಗಬೇಕಾದ್ರೆ ಈ ಧರ್ಮಕ್ಷೇತ್ರದಲ್ಲಿ ಆ ಗೌರವ ಸಿಗಲೇಬೇಕು ಈ ತಾಯಿಯಂದ್ರಿಗೆ, ಇವತ್ತು ಇಲ್ಲಿ ಮಡಿದಂಥ ತಾಯಿಯಂದ್ರಿಗೆ. ನಮ್ಮ ಹೋರಾಟ ಅದಕ್ಕೋಸ್ಕರ, ನಾವು ನಮ್ಮ ಸ್ವಾರ್ಥಕ್ಕೋಸ್ಕರ ಖಂಡಿತ ಹೋರಾಟವನ್ನು ಮಾಡ್ತಾ ಇಲ್ಲ. ನಾವು ಎಲ್ಲಿಂದ ಈ ಭೂಮಿಗೆ ಜನ್ಮವನ್ನು ಪಡೆದಿದ್ದೇವ, ಆ ತಾಯಿಯ ಯೋನಿಯಿಂದ, ಆ ತಾಯಿಗೆ ಅನ್ಯಾಯ ಆದಾಗ ನಾವು ಸಿಡಿದೇಳದಿದ್ದರೆ ಮುಂದಿನ ದಿನದಲ್ಲಿ ಭಾರತಾಂಬೆ ಕೂಡ ನಮ್ಮನ್ನು ಕ್ಷಮಿಸುವುದಿಲ್ಲ. ಇಷ್ಟೇ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಸತ್ಯವನ್ನು ಅರಿತುಕೊಳ್ಳಿ. ಯಾರೋ ದುಡ್ಡು ಕೊಡ್ತಾನೆ, ದೇವಸ್ಥಾನ ತೋರಿಸ್ತಾನೆ, ಮಂಜುನಾಥನನ್ನು ತೋರಿಸ್ತಾನೆ, ನಡೆದಾಡುವ ಮಂಜುನಾಥನನ್ನು ತೋರಿಸ್ತಾನೆ, ನಡೆದಾಡುವ ದೇವರನ್ನು ತೋರಿಸ್ತಾನಂತ ಹೇಳಿ ಕರ್ಕೊಂಡು ಹೋದ್ರೆ ಶಾಪಗಳಿಗೆ ಗುರಿಯಾಗ್ತೀರಿ. ದಯವಿಟ್ಟು ಆ ಶಾಪದಿಂದ ಮುಕ್ತರಾಗಿರಿ. ಸೌಜನ್ಯ ಅನ್ನುವಂಥ ಮಗುವಿಗೆ ಆದಂಥ ಅನ್ಯಾಯ, ಅದೆಷ್ಟು ಅಪ್ರಾಪ್ತ ಬಾಲಕಿಯರಿಗೆ ಆದಂಥ ಅತ್ಯಾಚಾರ, ಕೊಲೆ ಇರ್ಬೋದು, ಅದಕ್ಕೆಲ್ಲದಕ್ಕೂ ನ್ಯಾಯ ಸಿಕ್ಕಾಗ ಮಾತ್ರ ಧರ್ಮಸ್ಥಾಪನೆ ಆಗುವಂಥದ್ದು. ಇದು ಎಲ್ರಿಗೆ ತಿಳಿದಿರಲಂತೆ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.